1998ರ ಸಾಲಿನ ಹರಿಹರ ತಾಲೂಕು ನಂದಿಗುಡಿ ಗ್ರಾಮದ ಶ್ರೀ ನಂದೀಶ್ವರ ಪ್ರೌಢಶಾಲೆಯ ಹಳೆ ವಿದ್ಯಾರ್ಥಿಗಳ ಸ್ನೇಹ ಸಮ್ಮೇಳನ ಕೂಟದ ಪೂರ್ವಭಾವಿ ಸಭೆ ಹರಿಹರ ನಗರದ ಕ್ಷೇತ್ರನಾಥ ಹರಿಹರೇಶ್ವರ ದೇವಸ್ಥಾನದ ಆವರಣದಲ್ಲಿ ಶ್ರೀ ನಂದೀಶ್ವರ ಗ್ರಾಮಾಂತರ ಪ್ರೌಢಶಾಲೆಯ 1997-98ರ ಸಾಲಿನ ಹಳೆಯ ವಿದ್ಯಾರ್ಥಿಗಳು ಒಗ್ಗೂಡಿ ಸ್ನೇಹ ಸಮ್ಮೇಳನ ಹಾಗೂ ಗುರುವಂದನಾ ಕಾರ್ಯಕ್ರಮ ಮಾಡುವ ಕುರಿತು ಪೂರ್ವಭಾವಿ ಸಭೆಯನ್ನು ಆಯೋಜನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ವಕೀಲ ಚಂದ್ರಾಚಾರಿ, ರೇಖಾ ವಾಸನ, ಲೀಲಾವತಿ, ಹೇಮಾವತಿ, ಲಕ್ಷ್ಮಿ, ಗೀತಾ, ಶಾಂತರಾಜ್, ಗುಡ್ಡಾಚಾರಿ, ಅಜ್ಜಪ್ಪ, ಚನ್ನಬಸಪ್ಪ, ಮಧು, ಆಂಜನೇಯ ಸೇರಿದಂತೆ ಹಲವಾರು ಹಳೆಯ ವಿದ್ಯಾರ್ಥಿಗಳು ಇದ್ದರು. ವರದಿ ಯಮನೂರ್, SMART NEWS KANNADA, Harihara.
ಈ 98 ಬ್ಯಾಚ್ ನಮ್ಮ SLC ಎಲ್ಲ ಸಹೋದ್ಯೋಗಿಗಳಿಗೆ ಇದನ್ನ ಸೇರಕ್ಕೆ ವಂದನೆಗಳು. ಏನು ನಾವೆಲ್ಲ 1998ರಲ್ಲಿ SLC ಯನ್ನ ಉತ್ತೀರ್ಣರಾಗಿ ಒಟ್ಟಿಗೆ ಓದಿದಂತ ಬ್ಯಾಚ್. ಅಲ್ಲಿಂದ 25 ವರ್ಷವರೆಗೂ ನಂತರ ಯಾರೂ ಸಹ ನಾವು ಭೇಟಿ ಆಗಕ್ಕೆ ಆಗ್ತಾ ಇರ್ಲಿಲ್ಲ ಒಟ್ಟಿಗೆ. ಆದ್ರಿಂದ ಎಲ್ಲರೂ ಸಹ ಭೇಟಿಯಾಗಿ ಒಂದು ಯಾರ್ಯಾರು ಏನ್ ವೃತ್ತಿಯಲ್ಲಿದ್ದಾರೆ ಮತ್ತೆ ಅವರೆಲ್ಲ ಕಷ್ಟ ಸುಖಗಳಾಗ್ಲಿ ಮತ್ತೆ ಯಾವ ರೀತಿ ಬದುಕಿದ್ದಾರೆ ಅನ್ನೋ ಜೀವನ ತಿಳ್ಕೊಳೋ ಜೊತೆಗೆ ನಾವೆಲ್ಲರೂ ಸಹ ನಮ್ಮ ಗುರುಗಳಿಗೆ ಒಂದು ಗುರುವಂದನ ಕಾರ್ಯಕ್ರಮ ಮಾಡ್ಬೇಕು ಅಂತ ಉದ್ದೇಶದಿಂದ ಈ ಪೂರ್ವಭಾವಿ ಸಭೆಯನ್ನ ಸೇರಿದ್ವಿ. ಆದ್ರಿಂದ ಎಲ್ಲರೂ ಸಹ ಇದೇ ಉತ್ಸಾಹದಿಂದ ಇವತ್ತೇನ್ ಸೇರಿದ್ರೆ ಇದ್ರ ಪ್ರಕಾರ ಎಲ್ಲರೂ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಾವು ನಮ್ಮ ಗುರುಗಳಿಗೆ ಏನ್ ಸಲ್ಲಿಸ್ಬೇಕು ಮತ್ತು ನಾವು ಶಾಲೆಗೆ ಏನ್ ಮಾಡ್ಬೇಕು ಅನ್ನೋದು, ನಾವು ಕಲ್ತಂತ ಶಾಲೆಗೆ ಏನನ್ನ ನಾವು ಕೊಡುಗೆಯಾಗಿ ಕೊಡ್ಬೇಕು ಅನ್ನೋದು ಒಂದು ದೇಹದ್ವೇಷದೊಂದಿಗೆ ನಮ್ಮ ಮುಂದಿನ ಜೀವನವನ್ನ ಮತ್ತೆ ಈ ಭೇಟಿಯನ್ನ ಮುಂದುವರ್ಸೋಣ ಅಂತಂದು ಎಲ್ಲ ಸ್ನೇಹಿತರಲ್ಲಿ ಕೇಳ್ಕೊಂತ, ಈ ವಿಷಯಕ್ಕೋಸ್ಕರ ನಮ್ ಕರೆದ ತಕ್ಷಣ ಬಂದಂತ ನಮ್ಮ ಪತ್ರಿಕಾ ಮಾಧ್ಯಮ ಸಂತೋಷ್ ಅವರಿಗೆ ಮತ್ತು ಅವ್ರ ಸ್ನೇಹಿತರಿಗೆ ವಂದನೆಗಳು.
ನಮ್ಮ ಹೆಸರು ಶಾಂತರಾಜ್ ಅಂತ.
ಸರ್.
ನೆಗೆಟಿವ್ ಬಂದು ಗೋವಿನಾಳು. ನಮ್ದು SNRHS Nandigudi. 1998 ನಮ್ಮ ಬ್ಯಾಚ್, 10th batch. ಇಲ್ಲೆಲ್ಲ ನಾವು ಒಂದು ಸ್ನೇಹ ಸಮ್ಮೇಳನ ಮಾಡ್ಬೇಕು ಅಂತ ತುಂಬಾ ದಿನದಿಂದ ಆಸೆ ಮಾಡಿದ್ವಿ. ಬಟ್ ಈಗ 26 ಇಯರ್ಸ್, 26 ವರ್ಷಗಳ ನಂತರ ಇದೊಂದು ಭೇಟಿ. ಕೆಲವರು ಸಿಕ್ಕಿದ್ದಾರೆ, ಕೆಲವರು ಸಿಕ್ಕಿಲ್ಲ, ಇನ್ನೂ ಸ್ವಲ್ಪ ಮಿಸ್ಸಿಂಗ್ ಇದ್ದಾರೆ. ಆದಷ್ಟು ಎಲ್ಲರೂ ಮತ್ತೆ ಮತ್ತೆ ಜಾಯಿನ್ ಆಗ್ಲಿ ಅಂತ ಎಲ್ಲಾ ಫ್ರೆಂಡ್ಸ್ಗೂ ರಿಕ್ವೆಸ್ಟ್ ಮಾಡ್ಕೋತಾ ಇದೀನಿ. ಇಲ್ಲಿ ಇರ್ತಕ್ಕಂತ ಆದಷ್ಟು ನಮ್ಮ ಈ ಹೆಣ್ಮಕ್ಳು ಬಂದಿರೋದೇ ಒಂದು ಗ್ರೇಟ್. ಗಂಡ್ ಮಕ್ಳದು ಹೆಂಗ ಹೋಗ್ಬಿಡುತ್ತೆ, ಹೆಣ್ಮಕ್ಳು ಬಂದಿರೋದು ಒಂದು ಗ್ರೇಟ್. ಎಲ್ಲರಿಗೂ ಒಂದ್ ಸೆಕೆಂಡ್ thanks ಹೆಣ್ಮಕ್ಳಿಗೆ. ಮತ್ತೆ ವಿತ್ ಗಂಡ್ ಮಕ್ಳಿಗೂ ಕೂಡ, ಮತ್ತೆ ಗಂಡ್ ಮಕ್ಳಿಗೂ ಕೂಡ, ಓಕೆನಾ? ಯಾಕಂದ್ರೆ ಹೆಣ್ಮಕ್ಳು ಆಚೆ ಕಡೆ ಬರ್ಬೇಕು ಅಂದ್ರೆ ಕಷ್ಟ. ಅವ್ರ ಮನೆಯಲ್ಲಿಂದ ಆಚೆ ಕಡೆ ಬರ್ಬೇಕು ಅಂದ್ರೆ ಅವ್ರ ಮನೆಯಿಂದ ಕಳ್ಸಿರೋರು ಅವ್ರ ಮನೆಯವ್ರಿಗೂ ಕೂಡ thanks ಈ ಮೂಲಕ. ಮತ್ತೆ ಕೆಲವರು ಉದ್ಯೋಗದಲ್ಲಿದ್ದಾರೆ, ಆಂಜನೇಯ KSRTC ಇದ್ದಾರೆ ಇವರು. ಮತ್ತೆ ಇವರು ಅಜ್ಜಪ್ಪ ಸೈಂಟಿಸ್ಟು, ಮತ್ತೆ ಇವರು ಗುಡಾಚಾರ್ಯ ಅಂತ ಪ್ರಿನ್ಸಿಪಾಲ್ರು, ಇವರು ನಮ್ಮ ಫೇವ್ರೇಟ್ ಲಾಯರ್ ಚಂದ್ರಾಚಾರಿ, ಮತ್ತೆ ಇನ್ನೊಬ್ರು ಮಾಸ್ಟ್ರು.
ಇಲ್ಲೊಬ್ರು KSRTC ಇದ್ದಾರೆ. ಕೆಲವು ಹೌಸ್ ವೈಫ್, ರೈತರು. ಇನ್ನೊಂದು, ನಾವು ಇಷ್ಟು ಜನ ಏನ್ ಪರಿಚಯ ಮಾಡಿದ್ವಲ್ಲ, ಲಾಯರು, ಮಾಸ್ಟ್ರು, KSRTC, ಇವ್ರಿಗೆಲ್ಲರಿಗಿಂತ ಮುಖ್ಯ ಮೇನು ರೈತರು, ಅನ್ನದಾತರು. ಇವ್ರು ಅನ್ನದಾತರು ಇದ್ರೆ ನಾವು, ಇವ್ರು ಅನ್ನದಾತರು ಅನ್ನ ಕಳ್ಸಿದ್ರೆ ನಾವು ಅಲ್ಲಿ ಉದ್ಯೋಗ ಮಾಡಕ್ ಸಾಧ್ಯ. ಬಟ್ ಈ ಮೂಲಕ ಏನ್ ಹೇಳ್ತೀವಿ ಅಂದ್ರೆ, ಈ ಸ್ನೇಹಿತರು ಎಲ್ಲ ಸಿಕ್ಕಿರೋದೇ ಒಂದು ದೊಡ್ಡ ಖುಷಿ. ಇವತ್ತು ಬರಲ್ಲ ಅಂತ 100%, 90% ಬರಲ್ಲ ಅಂತ ಬಂದಿದ್ದಾರೆ. ಅವ್ರಿಗೂ ಕೂಡ ಒಂದು thanks ಈ ಮೂಲಕ. ಓಕೆ.
ಸರಿ,
SNRHS Nandigudi starting. Nandishwara Rural High School, Shri Nandeeshwara Rural High School, Nandigudi. ನಮ್ದು 1998 ಬ್ಯಾಚ್.
ಹರಿಹರ ತಾಲೂಕು. ನಾವು ಒಂದ್ ವರ್ಷ ಆಯ್ತು ನಾವು ಈ ಗ್ರೂಪ್ ಮಾಡಿ. ಇದು ಇಷ್ಟು ಸಕ್ಸಸ್ ಆಗುತ್ತೆ ಅಂತ ಅನ್ಕೊಂಡೇ ಇರ್ಲಿಲ್ಲ. ಆದ್ರೂ ನಮ್ಮ ಮಾತಿಗೆ ಬೆಲೆ ಕೊಟ್ಟು ಎಲ್ಲ ಬೆಂಗಳೂರು, ಮೈಸೂರಿಂದ ಬಂದಿದ್ದಾರೆ ನಮ್ಮ ಫ್ರೆಂಡ್ಸ್. ಹಂಗಾಗಿ ತುಂಬಾ ಖುಷಿ ಆಗ್ತಾ ಇದೆ. ಇನ್ನು ಇದು ಜಾಸ್ತಿ ಆಗ್ಬೇಕಂತ ಕೇಳ್ಕೊಂತೀನಿ.
ಆಕ್ಚುಲಿ ನಾನು ಇವತ್ತು ಬರ್ಬಾರ್ದು ಅನ್ಕೊಂಡೇ ಇದ್ದೆ, ಯಾಕಂದ್ರೆ ಮನೇಲಿ ಬೇರೆ ಪ್ರಾಬ್ಲಮ್ ಇರೋದ್ರಿಂದ. ನಮ್ಮ ಫ್ರೆಂಡ್ ರೇಖಾ ಇದ್ದವಳು ಬೆಳಗ್ಗೆ ನಿನ್ನೆಯಿಂದಾನು ಕಾಲ್ ಮಾಡಿ ಶಾಂತರಾಜ್ ಅವರೆಲ್ಲ ಹೇಳಿದ್ರು. ಹಾಗಾಗಿ ಎಲ್ಲರೂ ಸೇರ್ತಾ ಇದ್ದೀವಿ, ಸೇರೋಣ ಅಂತೇಳಿ ಒಂದು ಸ್ನೇಹ ಸಮ್ಮಿಲನ ಕಾರ್ಯಕ್ರಮಕ್ಕೆ ನಾವು ಜಾಯಿನ್ ಆಗೋಣ ಅಂತೇಳಿ ಬೆಳಗ್ಗೆ ಪ್ರಿಪ್ರೇಷನ್ ಆಗಿ ಬಂದಿರೋದು. ಈಗ ಬಂದ್ಮೇಲೆ ಅನಿಸ್ತು, ಬಿಟ್ಟಿದ್ರೆ ಮಿಸ್ ಮಾಡ್ಕೊಂತಿದ್ದೆ ಎಲ್ರು ಅಂತೇಳಿ. ಈಗ ಎಲ್ರು ನೋಡಿ ಖುಷಿ ಆಯ್ತು. ಬಹಳ ಜನರು ನೋಡಿರ್ಲಿಲ್ಲ, ಹೊಸದಾಗಿ ನೋಡಿದೀನಿ ಅಂತ ಅನಿಸ್ತಾ ಐತೆ. ಶಾಲೆ ಲೈಫ್ ಇಂದ ಈಗ ಎಲ್ರು ಅವ್ರವ್ರ ಓನ್ ಮನೆಯಲ್ಲಿ ಇದು ಮಾಡ್ತಾ ಇದಾರೆ. ಅದನ್ನು ಕೆಲಸವನ್ನೆಲ್ಲ ಬದಿಗೊತ್ತಿ ಬಂದಿರೋದ್ರಿಂದ ಎಲ್ರಿಗೂ ಖುಷಿ ಆಗ್ತಾ ಇದೆ. ನಾನು ಕೂಡ ತುಂಬಾ ಖುಷಿ.